ಪರ್ಟಿಕ್ಯುಲರ್ಗೆ ಒಬ್ಬೊಬ್ಬ ಆರ್ಟಿಸ್ಟಿಗೆ ಒಂದೊಂದು ಸೀನ್ ಇಷ್ಟ ಆಗ್ತದೆ. ಸೊ ಪರ್ಟಿಕ್ಯುಲರ್ಗೆ ರಚನಾ ಅವರಿಗೆ ನನಗೆ ಸರ್ ಆ ಸೀನ್ ತುಂಬ ಇಷ್ಟ ಆಯಿತು, ರಿಸ್ಕ್ ಅಂತ ಬಂದಾಗ ಈ ಸೀನ್ ನನಗೆ ತುಂಬ ರಿಸ್ಕ್ ಆಯಿತು ಅನಿಸಿದ್ಯಾ?
ಖಂಡಿತವಾಗ್ಲು. ಅದೇ ಹೇಳ್ದೆ, ಒನ್ ಇಮೋಷನಲ್ ಸೀನ್, ಅದು ಎಲ್ರಿಗೂ ನಾಟತ್ತೆ ಮನ್ಸಿಗೆ. ಅದು ನನಗೆ ತುಂಬಾ ಇಷ್ಟವಾದಂತ ಸನ್ನಿವೇಶ. ಅಂಡ್ ರಿಸ್ಕ್ ಅಂತ ಇದ್ದಿದ್ದು ನಮ್ ಥೈಲ್ಯಾಂಡ್ ಶೂಟಿಂಗ್ ಅಷ್ಟೇ, ಅದು ಒಂದೇ ರಿಸ್ಕ್ ಅಂತ ಇದ್ದಿದ್ದು. ಸೊ ಅದು <laughs> ಯಾವಾಗ್ಲೂ ನೆನ್ಪಿಟ್ಕೊಳ್ಳುವಂತ ರಿಸ್ಕೇ ಅದು. ಅದೇ ನಾನು ಎಲ್ಲಾ ಕಡೆ ಹೇಳ್ಕೊಂಡಿದ್ದೀನಿ, ಅಲ್ಲಿ ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಬಿರುಗಾಳಿ, 10 ವರ್ಷ ಇಲ್ದಿರೋ ಬಿರುಗಾಳಿ ಬಂದಿರೋದು ಆ ದಿನ. ಎಲ್ಲ ಕಿತ್ಕೊಂಡು ಯಾ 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 ಎಲ್ಲ ಅಂದ್ರೆ ನಾವ್ ಐಲ್ಯಾಂಡ್ ಅಲ್ಲಿ ಇದ್ದಿದ್ದು ಸರ್.
ಸುನಾಮಿಗಿಂತ
ಅದು ನಾವ್ ಒಂದ್ ಕಡೆಯಿಂದ ಒಂದ್ ಹೋಗ್ಬೇಕಂದ್ರೆ ನಾವ್ ನೀರಲ್ಲೇ ಟ್ರಾವೆಲ್ ಮಾಡ್ಬೇಕಿತ್ತು. ಸೊ ಅಲ್ಲೇ ವೇವ್ಸ್ ಏರಿಳಿತ ಆಗ್ತಾ ಇತ್ತು. ನಾವ್ ಅದು ಕಂಟ್ರೋಲ್ ಬರೋ ತನಕ ಆ ಕಡೆ ಹೋಗಂಗೂ ಇಲ್ಲ, ಇಲ್ಲಿ ನಿಲ್ಲಂಗೂ ಇಲ್ಲ. ಇಲ್ಲಿ ಮಧ್ಯ ಮಧ್ಯ ಸಿಕ್ಕಾಕೊಂಡಿದೀವಿ ನಾವು.
ಮಧ್ಯೆ ನಿಂತ್ಬಿಟ್ಟಿದೆ.
ಅಂಡ್ ಹಾಕಿರುವಂತ ರೂಫ್ ಎಲ್ಲ ಕಿತ್ಕೊಂಡು ಹೋಗಿರೋದು, ಮರಗಳೆಲ್ಲ ಬಿದ್ದಿದೆ, ಕಣ್ಣಿಗೆಲ್ಲ ಹೊಯ್ಗೆ, ಕ್ಯಾಮರಾ ಇದೆ, ಎಲ್ಲ ಏನ್ ಮಾಡೋದು, ಫುಲ್ ಕತ್ಲೆ. ಒಂದ್ ಸೆಕೆಂಡ್ಗೆ ಎಂಟೈರ್ ಐಲ್ಯಾಂಡ್ ಕತ್ಲೆ ಆಗೋಯ್ತು. ಸೊ ಅದೊಂದು ಫಾರ್ ಎವರ್ ನೆನ್ಪಿಟ್ಕೊಳ್ಳುವಂತ.
ಅಲ್ಲ, ಅದೇನಾಗಲಿ ಥೈಲ್ಯಾಂಡಾಗ ಹೋಗಿದ್ದೀರಿ, ಒಂದು ರಾತ್ರಿ ಒಳ್ಳೆ ಊಟ ಮಾಡಿಸ್ತಾರೆ ನಿಮಗೆ, ಆ ಊಟದ ಬಗ್ಗೆ ಹೇಳಿ.
ಯಾ, ದರ್ಶನ್ ಸರ್ ಅಂದ್ರೆ ಅದು ಎಲ್ರಿಗೂ ಗೊತ್ತಿರುವಂತ ವಿಚಾರ, ಹೊಟ್ಟೆ ತುಂಬಾ ತಿನ್ನಿಸ್ತಾರೆ. ಸೊ ಅವ್ರು ಮಾತ್ರ ತಿನ್ನಲ್ಲ, ಎಕ್ಸಾಕ್ಟ್ಲಿ.
ಅವ್ರು ಮಾತ್ರ ತಿನ್ನಲ್ಲ.
ಪಾಪ ಇಷ್ಟಿಷ್ಟೇ ತಿಂತಾರೆ, ಸಾಕಮ್ಮ ನನಗ್ ಸಾಕು. ಬಟ್ ನಾವೆಲ್ಲ ಅದ್ ತಿನ್ಬೇಕು ಇದ್ ತಿನ್ಬೇಕು ಎಲ್ಲ ಏನೇನು ಲೈಕ್ ಹೊಸ ಹೊಸ ಡಿಶಸ್ ಇದೆ ಅಲ್ಲಿದ್ದು ಎಲ್ಲದನ್ನು ಟ್ರೈ ಮಾಡಿಸ್ತಾರೆ. ಅದು ಇದು ಇದು ಎಲ್ಲಾ ತಿನ್ಸ್ಬಿಡ್ತಾರೆ. ಅಂಡ್ ನನ್ಗೊಬ್ಳಿಗೆ ಅಲ್ಲಿ ಎಂಟೈರ್ ಟೀಮ್ ಇದ್ವಿ, ಎಂಟೈರ್ ಟೀಮ್ ನ ಕರ್ಕೊಂಡು ಹೋದ್ರು ಅವರು. ಸೊ ಅಕ್ಕ ಅಂದ್ರೆ ಅವ್ರ ವೈಫ್ ವಿಜಯ್ ಅಕ್ಕ ಇದ್ರು. ಅವ್ರಿಗೆಲ್ಲ ಥಾಯ್ ಫುಡ್ ಅಂದ್ರೆ ತುಂಬಾ ಇಷ್ಟ, ಅವ್ರು ಹೋಗ್ತಾ ಇರ್ತಾರೆ. ಸೊ ಅವ್ರು ಟ್ರೈ ಮಾಡಿರುವಂತ ಫುಡ್ನೇ ನಮಗೂ ಟ್ರೈ ಮಾಡಿಸಿದ್ರು, ಇದು ಚೆನ್ನಾಗಿರತ್ತೆ ಅದು ಚೆನ್ನಾಗಿರತ್ತೆ. ನಾವು ಓಕೆ ದರ್ಶನ್ ಸರ್ ಸುಮಾರಾಗಿ ತುಂಬಾ ಸರಿಯಾಗಿ ತಿಂತಾರೆ ಅಂತೆಲ್ಲ ನಾನ್ ಅನ್ಕೊಂಡಿದ್ದೆ. ಬಟ್ ಇಷ್ಟೇ ಇಷ್ಟಿಷ್ಟೇ ತಿನ್ನೋದು, ನಮಗ್ ಮಾತ್ರ ಹೊಟ್ಟೆ ತುಂಬಾ ಊಟ ಮಾಡ್ಸೋರು ಸರ್.
ಸರಿ ತಿಂದ್ರಿ.
ಸರಿಯಾಗಿ ತಿಂದ್ವಿ.
ಓಕೆ, ನಿಜಕ್ಕೂ ಸಿನಿಮಾದಲ್ಲಿ ಡೆವಿಲ್ ಯಾರು? ನೀವ, ದರ್ಶನ್ ಸರ ಅಥವಾ ಇನ್ನೊಬ್ಬ ಸರ?
ಇದು ತುಂಬಾ ತುಂಬಾ ಕಾಂಪ್ಲಿಕೇಟೆಡ್ ಪ್ರಶ್ನೆ. ಇದು ಡಿಸೆಂಬರ್ 11ಕ್ಕೆ ರಿವೀಲ್ ಆಗತ್ತೆ ಡೆವಿಲ್ ಯಾರು ಅನ್ನೋದು. ಯಾ,
ಡೆವಿಲ್ ಜೊತೆ ನೀವು ಕ್ಯಾರಿ ಮಾಡ್ತೀರಾ ಅಥವಾ ಡೆವಿಲ್ ಆಪೋಸಿಟ್ ಕ್ಯಾರಿ ಮಾಡ್ತೀರಾ?
ನೀವು ಸರಿಯಾಗಿ ಕ್ವಶನ್ಸ್ ಕೇಳ್ತಾ ಇದ್ದೀರಾ ನನ್ನನ್ನ.
ಇಲ್ಲಪ್ಪ, ಕೇಳಿದೆ ಅಷ್ಟೇ, ಕ್ಯಾಶುವಲ್ ಕ್ವಶನ್ಸ್ ಅಷ್ಟೇ. ಅದರಲ್ಲಿ ಏನಿದೆ, ಈಗ ಕ್ಯಾರಿ ಮಾಡಲೇಬೇಕಾ? ಡೆವಿಲ್ ಜೊತೆ ಮಾಡ್ತಾರೆ, devil opposite ಜೊತೆ ಮಾಡ್ತಾರೆ.
ಎಂಟೈರ್ ಡೆವಿಲ್ ಅಲ್ಲಿ ಇದೀನಿ ನಾನು, ಎಂಟೈರ್ ಡೆವಿಲ್ ಅಲ್ಲಿ
ಅಂತ ಒಳ್ಳೆ ಆನ್ಸರ್ ಇತ್ತು.
ಅಲ್ಲ.
ಓಕೆ, ಡೈಲಾಗ್ಸ್ ಎಲ್ಲ ಹೇಗಿರ್ತಾ ಇತ್ತು ಸಿನಿಮಾದಲ್ಲಿ? ಅಂದರೆ ತುಂಬ ಈಸಿಯಾಗಿ ಇತ್ತಾ ಅಥವಾ?
ಇಲ್ಲ, ಅದೇ ಪ್ರಕಾಶ್ ಸರ್ ಸಿನಿಮಾನ ನೀವು ನೋಡಿದ್ರೆ ಸರ್, ಪ್ರತಿಯೊಂದು ಡೈಲಾಗ್ಸ್ಗೂ ಅದರದ್ದೇ ತೂಕ ಇರತ್ತೆ, ಅದಕ್ಕೆ ಅದರದ್ದೇ ಆದಂತ ಬೆಲೆ ಇರತ್ತೆ. ಸೊ ಹಂಗಿತ್ತು ಸರ್, ತುಂಬಾ ತೂಕವಾದಂತ ಡೈಲಾಗ್ಸ್ ಇತ್ತು ಇದ್ರಲ್ಲಿ.
ಈಸಿ ಗೋ ಅಂತ ಏನು ಇರ್ಲಿಲ್ಲ. It was
Usually Rachana, star cinema ಅಂದ ತಕ್ಷಣ ಅಲ್ಲೆಲ್ಲೋ ಒಂದ್ ಕಡೆಗೆ ಹೀರೋಯಿನ್ಗಳಿಗೆ ಸ್ಪೇಸ್ ಕಮ್ಮಿ ಅನ್ನೋ ಒಂದು ಮಾತು ಬರ್ತದೆ.
ನಿಜ.
ಸೊ ರಚನಾಗೆ ಎಷ್ಟು ಸ್ಪೇಸ್ ಸಿಕ್ತು?
ಇಲ್ಲ, ಇದು ಪ್ರಕಾಶ್ ಸರ್ Cinema. ಸೊ ನೀವು ಮಿಲನ ನೋಡಿರ್ಬೋದು, ಪ್ರತಿಯೊಂದು Cinema ಅವ್ರದ್ದು ನೋಡಿರ್ಬೋದು. ಹೀರೋ ಸರ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ಪ್ರತಿಯೊಂದು ಕ್ಯಾರೆಕ್ಟರ್ಸ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಇದೆ. ಅಂಡ್ ಪ್ರತಿಯೊಂದು ಕ್ಯಾರೆಕ್ಟರ್ನು ಅಷ್ಟು ಅಚ್ಚುಕಟ್ಟಾಗಿ ರೈಟ್ ಮಾಡಿರ್ತಾರೆ ಸರ್, ಬಿಲ್ಡ್ ಮಾಡಿರ್ತಾರೆ ಅದನ್ನ. ಸೊ ಇದರಲ್ಲೂ ಹೀರೋಯಿನ್ಗೆ ಹೀರೋಯಿನ್ ಅಂತ ಖಂಡಿತವಾಗ್ಲೂ ಅಲ್ಲ, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್. ಸೊ ಅದಕ್ಕೆ ಅವ್ರು ಆಡಿಷನ್ಸ್ ಮಾಡ್ತಾ ಇದ್ದಿದ್ದು. ನನ್ಗೆ ಆ ಪರ್ಫಾರ್ಮೆನ್ಸ್ ಬೇಕು, ಆ ತರ ಕೊಡೋರೇ ಬೇಕಿತ್ತು ಅಂತ ನೋಡಿದ್ದು ಅದಕ್ಕೆ. ಸೊ ಇದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್.
ಶೂಟಿಂಗಲ್ಲಿ ಜಾಸ್ತಿ ನೀವು ಬೇರೆ ಬಗ್ಗೆ ತಲೆ ಕೆಡಿಸ್ಕೊಂತಿದ್ದಿಲ್ಲಂತೆ, ಬರೇ ದರ್ಶನ್ ಬಂದ ತಕ್ಷಣ ದರ್ಶನ್ನೇ ನೋಡ್ಕೊಂಡು ಕೂರ್ತಾ ಇದ್ದೀರಂತ, ಹೌದಾ?
ಅಯ್ಯಯ್ಯೋ ಇಲ್ಲಪ್ಪ, because ನೋಡ್ತಾ ಇದ್ದೆ ಖಂಡಿತವಾಗ್ಲು. ಯಾಕಂದ್ರೆ ಅಷ್ಟು ಸ್ಟೈಲಿಶ್ ಆಗಿ ಕಾಣೋರು ಅವರು, ಅಷ್ಟು ಸ್ಟೈಲಿಶ್ ಆಗಿ ತೋರ್ಸಿದ್ದಾರೆ ಸಿನಿಮಾದಲ್ಲಿ.
ಹಾಂ,
ಅವರು ರೆಡಿ ಆಗಿ ಬರ್ತಾ ಇದಾರೆ ಅಂದ್ರೆ ನಾವೆಲ್ಲರೂ ತಿರುಗಿ ನೋಡೋರು ಸರ್ನ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು. ಇವಾಗ ನೀವೇ ಸಾಂಗ್ಸ್ ಅಲ್ಲಿ ನೋಡಿರ್ಬೋದು, ಪ್ರೀವಿಯಸ್ ಮೂವೀಸ್ ಕಂಪೇರ್ ಮಾಡಿ ಎಷ್ಟು ಸ್ಟೈಲಿಶ್ ಆಗಿ ಕಾಣ್ತಾ ಇದಾರೆ ಅಂತ. ಎಲ್ಲರೂ vintage Darshan sir compare, challenging star ಅವರು ಕಂಪೇರ್ ಮಾಡ್ತಾ ಇದಾರೆ, ಹೀಸ್ ಬ್ಯಾಕ್ ಅಂತ. ಸೊ ಅಷ್ಟು ಸ್ಟೈಲಿಶ್ ಆಗಿ ಕಾಣ್ತಾ ಇದಾರೆ ಸರ್ ಇದರಲ್ಲಿ. ಅದಕ್ಕೆ ಆ ಪಾತ್ರಕ್ಕೆ ಏನ್ ಬೇಕು ಅಷ್ಟು ಡೆಡಿಕೇಟ್ ಇಟ್ಕೊಂಡು ಕಷ್ಟ ಆದ್ರೂ ಮಾಡಿ ಪಾಪ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ರು ಅವ್ರು ಬರ್ಬೇಕಾದ್ರೆ. ಸೊ ನಾವೆಲ್ಲರೂ ಅವ್ರನ್ನ ಅಡ್ಮೈರ್ ಮಾಡ್ತಾ ಇದ್ವಿ.
ಆ ಥೈಲ್ಯಾಂಡ್ ಸಾಂಗಲ್ಲಿ ಜಾಸ್ತಿ ನೀವೇ ಡ್ಯಾನ್ಸ್ ಮಾಡಿದಿರಿ.
ಹೌದು, ಹಾ, ಅದ್ ನನ್ನ ಸಾಂಗ್, ಸೊ ನಾನೇ ಕಾಣಿಸ್ಕೊಂಡೆ <laughs> ಎಲ್ಲಾ ಕಡೆ.
ಸರ್ನ ಡ್ಯಾನ್ಸ್ ಮಾಡ್ಸೋ ಪ್ರಯತ್ನ ಮಾಡಲಿಲ್ವಾ ನೀವು ಅಂತ?
ಇಲ್ಲ, ಅದಕ್ಕೆ ಅಂದ್ರೆ ಅದೇ ಹೇಳ್ದೆ ಅಲ್ಲ ಸರ್, ಇಲ್ಲಿ ಯಾವ್ದನು ಯಾವ ಸಾಂಗ್ಸ್ ಕೂಡ ಆಡ್ ಆನ್ ಅಂತ ಏನೂ ಇಲ್ಲ. ಅದ್ ನಿಮಗೆ ಗೊತ್ತಾಗತ್ತೆ ಆ ಸಾಂಗ್ ಯಾಕೆ ಬಂತು, ಅಂಡ್ ಒಂದೊಂದು ಲಿರಿಕ್ಸ್ ಕೂಡ ಅಲ್ಲಿ ಏನಕ್ಕಿದೆ ಅನ್ನೋದು ಪ್ರತಿಯೊಂದು Cinema ನೋಡಿದಾಗ ಗೊತ್ತಾಗತ್ತೆ. ಅವ್ರು ಯಾಕೆ ಅಷ್ಟ್ರಲ್ಲೇ ಇದಾರೆ, ಏನಕ್ಕೆ ಹಂಗಿದೆ, ಸೊ ಅದ್ Cinema ನೋಡಿದಾಗ ಗೊತ್ತಾಗತ್ತೆ. ಎಲ್ಲೂ ಹೆಚ್ಚು ಕಮ್ಮಿ ಆಹಾ, ಆ ಕ್ಯಾರೆಕ್ಟರ್ಗೆ ಏನ್ ಬೇಕು ಅದನ್ ಮಾತ್ರ ಕೊಟ್ಟಿರೋದು.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.